ಸ್ನೇಹಿತರೆ, ಕೃಷಿ ಸಂಸ್ಕೃತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿನ ಇನ್ನೊಂದು ಪುಸ್ತಕದೊಂದಿಗೆ ತಮ್ಮೊಂದಿಗೆ ಬಂದಿದ್ದೇನೆ. ಇವತ್ತು ನಮ್ಮ ಪದ್ಮಶ್ರೀ ಪ್ರಶಸ್ತಿ ಪುರಸ್ ಪುರಸ್ಕೃತರಾಗಿರ್ತಕ್ಕಂತಹ ಶ್ರೀ ಶ್ರೀ ಸುಭಾಷ್ ಪಾಳೇಕರ್ ಇವರು ಅದ್ಭುತವಾಗಿರ್ತಕ್ಕಂತಹ ಒಂದು ಕೃತಿಯನ್ನು ಇಡೀ ನಮ್ಮ ದೇಶಕ್ಕೆ ಹಾಗೂ ನಮ್ಮ ವಿಶ್ವಕ್ಕೆ ನೀಡಿದ್ದಾರೆ. ಅದುವೇ ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿ. ಇದನ್ನು ನಮ್ಮ ಕನ್ನಡಕ್ಕೆ ಅನುವಾದ ಮಾಡಿದವರು ಶಂಕರಣ್ಣ ದೊಡ್ಡಮನಿಯವರು. ಇವರ ಕೊಡುಗೆ ಅಪಾರವಾಗಿದೆ. ಅವರು ಸಹ ಈ ಒಂದು ನೈಸರ್ಗಿಕ ಕೃಷಿಯನ್ನು ಮಾಡಿ ನೈಸರ್ಗಿಕ ಕೃಷಿಯ ಒಂದು ತರಬೇತಿ ಕಾರ್ಯಾಗಾರವನ್ನು ಸಹ ಮಾಡಿದ್ದಾರೆ ಹಾಗೂ ನೈಸರ್ಗಿಕ ಕೃಷಿಯ ತರಬೇತಿ ಕೇಂದ್ರವನ್ನು ಸಹ ಮಾಡಿ ಈ ಒಂದು ನೈಸರ್ಗಿಕ ಕೃಷಿಯ ಬೆಳವಣಿಗೆಗೆ ಸಾಕಷ್ಟು ಕೊಡುಗೆಯನ್ನು ನೀಡಿದ್ದಾರೆ. ಮುಖ್ಯವಾಗಿ ನಮ್ಮ ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಅಧಿಕಾರಿಯಾಗಿರ್ತಕ್ಕಂಥ ಸುಭಾಷ್ ಪಾಳೇಕರ್ ಅವರು ಈ ಪುಸ್ತಕವನ್ನು ನೀಡುವುದರ ಮುಖಾಂತರ ನಮ್ಮ ಎಲ್ಲ ಒಂದು ಭಾರತ ದೇಶದ ಹೆಮ್ಮೆಯಾಗಿದ್ದಾರೆ. ಈ ಒಂದು ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿಯ ಮುಖ್ಯ ಧ್ಯೇಯೋದ್ದೇಶಗಳೇನೆಂದರೆ, ನಮ್ಮ ಕೃಷಿಯಲ್ಲಿ ಬಳಸ್ತಕ್ಕಂತಹ ಒಳಸುರಿಗಳು ಅಂದರೆ ಹೊರಗಡೆಯಿಂದ ಹಣವನ್ನು ನೀಡಿ ಯಾವುದೇ ತರಹದ ರಸಗೊಬ್ಬರಗಳು, ಔಷಧಿಗಳು ಹಾಗೂ ಉಪಕ ಅತಿಯಾದ ಅಗಾಧವಾದ ದೊಡ್ಡ ಗಾತ್ರದ ಯಂತ್ರೋಪಕರಣಗಳು, ಅದಕ್ಕೆ ಬಳಸ್ತಕ್ಕಂಥ ಡೀಸೆಲ್, ಪೆಟ್ರೋಲ್ ಮುಂತಾದ ಎಲ್ಲ ಖರ್ಚು ವೆಚ್ಚಗಳನ್ನು ತಗ್ಗಿಸಿ ನಮ್ಮ ಹತ್ತಿರದಲ್ಲೇ ಸಿಗ್ತಕ್ಕಂತಹ ಸಾವಯವ ಸಂಪನ್ಮೂಲಗಳು ಹಾಗೂ ದೇಶಿ ಬೀಜಗಳು, ದೇಶಿ ಗೋವಿನ ಮಹತ್ವವನ್ನು ಸಹ ತಿಳಿಸಿದ್ದಾರೆ. ಒಂದು ದೇಶಿ ಗೋವಿದ್ದರೆ ಮೂವತ್ತು ಎಕರೆ ಬೇಸಾಯವನ್ನು ದೀರ್ಘವಾಗಿ ಯಾವುದೇ ಬಂಡವಾಳವಿಲ್ಲದೆ ಮಾಡಬಹುದು ಎಂಬತಕ್ಕಂತಹ ಒಂದು ಸತ್ಯಾಂಶವನ್ನು ನಮ್ಮ ನಿಮ್ಮೆಲ್ಲರಿಗೂ ಈ ಇವರ ಸಂಶೋಧನೆ ಮುಖಾಂತರ ತಿಳಿದು ಬಂದಿದೆ. ಇವರು ಮೂಲತಃವಾಗಿ ಮಹಾರಾಷ್ಟ್ರದವರು. ಮಹಾರಾಷ್ಟ್ರದಲ್ಲಿ ನಲವತ್ತು ಎಕರೆ ಹೊಲವನ್ನು ಇವರು ಪ್ರಾಯೋಗಿಕವಾಗಿ ಮಾಡಿ ಇವರು ಸಹ ಫುಕುವೋಕರಂತೆ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಸಂಶೋಧಕರಾಗಿ ಕೆಲಸವನ್ನು ಮಾಡಿ ಅಲ್ಲಿ ಬೇಸತ್ತು ನಂತರದಲ್ಲಿ ಕೃಷಿ ಹಾಗೂ ನಮ್ಮ ಕೃಷಿಕರ ಜೀವನದ ಒಂದು ಪರಿಸ್ಥಿತಿಯನ್ನು ಕಂಡು ನಮ್ಮ ಕೃಷಿಕರ ಜೀವನವನ್ನು ಉತ್ತುಂಗಕ್ಕೇರಿಸಬೇಕು ಹಾಗೂ ಇವರ ಖರ್ಚನ್ನು ತಗ್ಗಿಸಿ ಇವರನ್ನು ಶ್ರೀಮಂತಗೊಳಿಸಬೇಕೆಂಬ ಸದುದ್ದೇಶದಿಂದ ಈ ಒಂದು ನೈಸರ್ಗಿಕ ಕೃಷಿಯ ಸಂಶೋಧನೆಯಲ್ಲಿ ತೊಡಗಿ ಎರಡು ಮೂರು ವರ್ಷಗಳ ಸತತ ಪ್ರಯತ್ನದ ನಂತರ ಕೇವಲ ಒಂದು ಎಕರೆಗೆ ಒಂದು ಕೆ ಜಿ ಹತ್ತು ಕೆ ಜಿ ಸಗಣಿ, ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ದ್ವಿದಳದ ಹಿಟ್ಟು ಹಾಗೂ ಎರಡು ಹತ್ತು ಲೀಟರ್ ಗೋಮೂತ್ರ ಮತ್ತು ಇನ್ನೂರು ಲೀಟರ್ ನೀರಿನೊಂದಿಗೆ ಬೆರೆಸಿ ಜೀವಾಮೃತವನ್ನು ಮಾಡುವುದರ ಮುಖಾಂತರ ನಮ್ಮ ಹೊಲಗಳಿಗೆ ಎಪ್ಪನ್ನಾಗಿ ಹಾಕಿ ಅದರಿಂದ ಎಲ್ಲ ಬೆಳೆಗಳನ್ನು ತೆಗೆಯಬಹುದು. ಭೂಮಿ ತಾಯಿ ಅನ್ನಪೂರ್ಣೆಯಾಗಿದ್ದಾಳೆ, ಅವಳಿಗೆ ಇನ್ಯಾವುದೇ ಗೊಬ್ಬರದ ಅವಶ್ಯಕತೆ ಇಲ್ಲ, ಎಲ್ಲವನ್ನೂ ಅವಳ ಒಳಗೆ ಹೊಂದಿದ್ದಾಳೆ ಎಂಬ ಸಾರಾಂಶವನ್ನು ಅವರು ಸಂಶೋಧನೆಯಲ್ಲಿ ಕಂಡುಕೊಂಡರು. ಅವರ ಮುಖ್ಯವಾದ ನಾಲ್ಕು ಚಕ್ರ, ನೈಸರ್ಗಿಕ ಕೃಷಿಯ ನಾಲ್ಕು ಚಕ್ರಗಳೆಂದರೆ ಬೀಜಾಮೃತ, ಜೀವಾಮೃತ, ಹೊದಿಕೆ ಹಾಗೂ ಆರ್ದ್ರತೆ. ಈ ಮುಖ್ಯವಾಗಿ ಬೀಜಾಮೃತ ಎಂದರೆ ಇದು ಒಂದು ಬೀಜಗಳ ಒಂದು ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ ಕೆಲಸವನ್ನು ಮಾಡುತ್ತದೆ. ಹಾಗೂ ಜೀವಾಮೃತ ಎಂದರೆ ಜೀವಾಮೃತದಲ್ಲಿರ್ತಕ್ಕಂಥ ಸೂಕ್ಷ್ಮಾಣು, ಅನಂತ ಕೋಟಿ ಕೋಟಿ ಸೂಕ್ಷ್ಮ ಜೀವಾಣುಗಳು ಆ ಬೆಳೆ ನಮ್ಮ ಮಣ್ಣಲ್ಲಿರ್ತಕ್ಕಂಥ ಸೂಕ್ಷ್ಮಜೀವಿಗಳಿಗೆ ಆಹಾರವಾಗಿ ಅದರಿಂದ ಉತ್ಪಾದನೆಯಾದ ನಂತರ ಬೆಳೆಗಳಿಗೆ ಸಿಗುವ ಥರ ಆ ಒಂದು ಸೂಕ್ಷ್ಮಜೀವಿಗಳು ಈ ಮಣ್ಣಲ್ಲಿರ್ತಕ್ಕಂತಹ ಪೋಷಕಾಂಶಗಳನ್ನು ಒದ ಒದಗಿಸಿಕೊಡ್ತವೆ. ನಂತರ ಬರ್ತಕ್ಕಂತಹದ್ದು ವಾದಿ ಹೊದಿಕೆ ಅಥವಾ ಮುಚ್ಚಿಗೆ. ಈ ಮುಚ್ಚಿಗೆಯನ್ನು ಮಾಡಿದ ಸಂದರ್ಭದಲ್ಲಿ ನಮ್ಮ ಭೂಮಿಯಲ್ಲಿರ್ತಕ್ಕಂತಹ ಎರೆಹುಳುಗಳಿಗೆ ನೈಸರ್ಗಿಕವಾಗಿ ಬೆಳಕು ಹಾಗೂ ಪಕ್ಷಿಗಳ ಕಾಟ ಹೆಚ್ಚಿರುವುದರಿಂದ ಈ ಹೊದಿಕೆಯನ್ನು ಮುಚ್ಚಿದ್ರ ಮುಚ್ಚುವುದರ ಮುಖಾಂತರವಾಗಿ ಅವುಗಳಿಗೆ ಅಲ್ಲಿ ಕೆಲಸ ಮಾಡಲು ಅವಕಾಶ ಕೊಡುತ್ತದೆ. ನಂತರದಲ್ಲಿ ಆರ್ದ್ರತೆ ಅಂದರೆ ನೀರಿನ ತೇವಾಂಶ, ತೇವಾಂಶವನ್ನು ಕಾಯ್ದುಕೊಳ್ಳಬೇಕಾಗತ್ತೆ. ಅತಿಯಾದ ಒಣಭೂಮಿಯಲ್ಲಿ ಎರೆಹುಳುಗಳು ಮತ್ತು ಸೂಕ್ಷ್ಮಜೀವಿಗಳು ಕೆಲಸ ಮಾಡುವುದಿಲ್ಲ. ಅವುಗಳಿಗೆ ಒಂದು ಆರ್ದ್ರ ವಾತಾವರಣವನ್ನು ಒದಗಿಸಿಕೊಟ್ಟಲ್ಲಿ ಅವು ದಿನದ ಇಪ್ಪತ್ನಾಲ್ಕು ಗಂಟೆಗಳು ಸಹ ಕೆಲಸವನ್ನು ಮಾಡಬಲ್ಲವಾಗಿರುತ್ತವೆ. ಆ ಕಾರಣಕ್ಕಾಗಿ ಅವರ ನಾಲ್ಕು ಚಕ್ರಗಳು ಅತ್ಯಂತ ಮುಖ್ಯವಾಗಿವೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಈ ಪುಸ್ತಕದ ಇನ್ನೂ ಪುಟಗಳ ಹಾಗೂ ಒಳಗಡೆ ಇರ್ತಕ್ಕಂತಹ ಸಾರಾಂಶ ಹಾಗೂ ಅಧ್ಯಾಯಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸುತ್ತೇನೆ. ಧನ್ಯವಾದಗಳು.